ಚಿತ್ರಕಲೆ ವಿಷಯವನ್ನ ತರಗತಿ ಮಕ್ಕಳಿಗೆ ಹೇಗೆ ಬೋಧನೆ ಮಾಡಲಾಗುತ್ತೆ ಮತ್ತೆ ಅದರ ಸಾಧ್ಯತೆಗಳು ಮತ್ತು ಸವಾಲುಗಳನ್ನ ಕುರಿತು ಶಿವಕುಮಾರ್ ಸರ್ ಮತ್ತೆ ಅರವಿಂದ್ ಪಾಂಚಾಳ್ ಸರ್ ದಯವಿಟ್ಟು ತಮ್ಮ ಅನುಭವಗಳನ್ನ, ತರಗತಿ ಅನುಭವಗಳನ್ನ ಹಂಚ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಮ್ಮ ಶಾಲೆಯ ಪ್ರಿಯದರ್ಶಿನಿ ಬಾಲಿಕಾ ಪ್ರೌಢಶಾಲೆಯಲ್ಲಿ ಐದುನೂರ ಅರವತ್ತೆರಡು ಹೆಣ್ಣು ಮಕ್ಕಳಿದ್ದು, ಆ ತರಗತಿಗಳಿಗೆ ನಾವು ದಿನ ಪ್ರತಿ ಮೂರರಿಂದ ನಾಲ್ಕು ಪಿರಿಯಡ್ಗಳನ್ನು ಬರುತ್ತವೆ, ತೆಗೆದುಕೊಳ್ಳುತ್ತೇವೆ. ವಿಷಯಗಳು ಸ್ಮರಣ ಚಿತ್ರಣ, ವಸ್ತು ಚಿತ್ರಣ, ನೇಚರ್ ನಿಸರ್ಗ ಚಿತ್ರಣ, ಜಾಮೆಟ್ರಿಕಲ್ ಡಿಸೈನ್ ಮತ್ತು ಕ್ರಾಫ್ಟ್ ಪೇಪರು ಮತ್ತು ಬಳಕೆ ಆಗಲಾರದ ವಸ್ತುಗಳಿಂದ ವಿಶೇಷ ವಸ್ತುಗಳನ್ನು ತಯಾರು ಮಾಡುವುದು ಮತ್ತು ಮಣ್ಣಿನಿಂದ ತಯಾರು ಮಾಡುವುದು, ಇಷ್ಟನ್ನು ಹೇಳಿಕೊಡುತ್ತೇವೆ.
ನಾನು ಒಂದು ತರಗತಿಗೆ ಒಂದು ಪೀರಿಯಡ್ ಅಂತನಾ?
ಹಾಂ, ಒಂದು ತರಗತಿ ಒಂದು ಪೀರಿಯಡ್.
ಲಾಸ್ಟ್ ಪೀರಿಯಡ್
ಹ್ಞೂ, ಮಧ್ಯೆ ಇರ್ತದೆ. ಎಂಟಕ್ಕೆಲ್ಲ ಮ ಫಸ್ಟ್ ಪೀರಿಯಡ್ ಇರ್ತವೆ, ಒಂಬತ್ತಕ್ಕೆ ಸೆಕೆಂಡ್ ಪೀರಿಯಡ್, ಟೆಂತಿಗೆ ಲಾಸ್ಟು ತರ್ಡ್, ಹಂಗೆ ಅಡ್ಜಸ್ಟ್ ಮಾಡಿ.
ಈಗ ಪಾಠಗಳಿಗೆ ಪೂರಕವಾಗಿ ನೀವು ಯಾವ್ಯಾವ ಡ್ರಾಯಿಂಗ್ ಅನ್ನು ಬಳಸ್ತೀರಿ?
ಈಗ ಸ್ಮರಣ ಚಿತ್ರಣ ಅಂತ ಬರುತ್ತೆ ಮೇಡಮ್. ಸ್ಮರಣ ಅಂತಂದರೆ ನೆನಪಿನ ನೆನಪು ಮಾಡಿಕೊಂಡು ಬಿಡಿಸೋಂಥ ಚಿತ್ರಗಳು. ಆಟ ಆಡುತ್ತಿರುವ ಬಾಲಕ, ಓಡುತ್ತಿರುವ ಮಕ್ಕಳು, ನೀರು ತಿರುತ್ತ ತರುತ್ತಿರುವ ಮಹಿಳೆ, ವ್ಯಾಪಾರ ಮಾಡುತ್ತಿರುವ ವ್ಯಾಪಾರದ ದೃಶ್ಯಗಳು, ದಿನಂಪ್ರತಿ ನಡೆಯುತ್ತಿರುವ ಘಟನೆಗಳು ಮತ್ತು ಇಂದಿನ ಮಹಾಭಾರತ ರಾಮಾಯಣ ಘಟನೆಗಳು ಆಧರಿಸಿ ಚಿತ್ರಿಸುವುದೇ ಸ್ಮರಣ ಚಿತ್ರಣ. ಆ ವಿಷಯಗಳ ಕಪ್ಪು ಹಲಗೆ ಮೇಲೆ ಚಿತ್ರವನ್ನು ಹಾಕಿ ಆ ಮಕ್ಕಳಿಗೆ ಮೊದಲು ಆ ವಿಷಯದ ಬಗ್ಗೆ ಕುರಿತು ಹೇಳಿ, ನಂತರ ಚಿತ್ರಗಳನ್ನು ಚಿತ್ರಿಸಿ ಆ ಮಕ್ಕಳಿಗೆ ಚಿತ್ರಿಸಲು ಹೇಳುತ್ತೇವೆ. ಚಿತ್ರಕಲೆ ಭಾಳಷ್ಟು ಶಿಕ್ಷಕರು ಮತ್ತು ಪೋಷಕರು ಏನು ಅನ್ಕೊಂಡಿರ್ತಾರಂತೆ, ಹವ್ಯಾಸ, ಸುಮ್ಮನೆ ಚಿತ್ರ ಮಾಡುವುದು ಒಂದು ಹವ್ ಹವ್ಯಾಸ, ಖುಷಿ ಅಷ್ಟೇ ಅಂದ್ಕೊಂಡಿರ್ತಾರೆ. ಚಿತ್ರಕಲೆಯಿಂದ ಅನೇಕ ಲಾಭಗಳು ಇರುತ್ತವೆ. ಚಿತ್ರಕಲೆ ಹವ್ಯಾಸದಿಂದ ಸ್ವಲ್ಪ ಪೂರ್ಣಗೊಂಡ ಮಕ್ಕಳು, ಆಮೇಲೆ ಅದರಲ್ಲಿ ಅಭಿರುಚಿ ಇರೋಂಥವು, ಕ್ರಿಯೇಟಿವಿಟಿ ಮಕ್ಕಳು ಭಾಳಷ್ಟು ಅದರಿಂದ ಜಾಬ್ಗಳು ಇರ್ತವೆ. ಫ್ಯಾಷನ್ ಡಿಸೈನರ್ ಅಂತ ಇರುತ್ತೆ, ಮಲ್ಟಿಮೀಡಿಯಾ ಮತ್ತು ಇಂಥವೆಲ್ಲ ಇರ್ತವೆ. ಆಮೇಲೆ ಕಂಪ್ಯೂಟ್ರ್ ಇದರಲ್ಲಿ ಮಲ್ಟಿಮೀಡಿಯಾ ಮತ್ತು ಆ್ಯನಿಮೇಷನ್ ಅಂತ ಇರ್ತವೆ. X four, X three, X four, X five ಇವೆಲ್ಲ ಜಾಬ್ಸ್ ಇರ್ತವೆ. ಆಮೇಲೆ ಬಹುತೇಕ ಹೆಣ್ಣು ಮಕ್ಕಳ ಶಾಲೆಯಾಗಿದ್ದರೆ ಫ್ಯಾಷನ್ ಡಿಸೈನರ್ಗೆ ಅತೀ ಉಪಯುಕ್ತವಾದ ಫ್ಯಾಷನ್ ಡಿಸೈನಲ್ಲಿ ಹೋಗ್ಬೋದು, ಭಾಳ ಅನುಕೂಲವಾಗಿ ಇರುತ್ತದೆ. ಮತ್ತು ಕಂಪ್ಯೂಟ್ರು ಕಲಿತು ಇದು ಮಾ ಮಕ್ಕಳಿಗೆ ಚಿತ್ರಕಲೆ ಇರುವಂಥ ಮಕ್ಕಳಿಗೆ ಬಹುತೇಕ ಆ್ಯನಿಮೇಷನ್ ಭಾಳ ಅನುಕೂಲ ಆಗ್ತದೆ. ಅದರಲ್ಲಿ ಇಪ್ಪತ್ತೊಂದು ವಿಷಯಗಳಿರ್ತವೆ. ಇಪ್ಪತ್ತೊಂದರಲ್ಲಿ ಯಾವುದಾದ್ರೂ ಹೋಗ್ಬೋದು. ಫ್ಯಾಷನ್ ಡಿಸೈನಲ್ಲಿ ಅತೀ ಆಗಿ ಈಗ ಈ ಈ ಸಂದರ್ಭದಲ್ಲಿ ಬಹು ಬಹು ಮುಖ್ಯವಾಗಿ ಪ್ರಚಲಿತವಾದಂಥ ಮಿಕ್ಸಿಂಗು, ಫೋಟೋಶಾಪು ಇವೆಲ್ಲ ಇರ್ತವೆ. ತನ್ನ ವಿದ್ಯಾರ್ಥಿ ತನ್ನ ಕಾಲ ಮೇಲೆ ನಿಂತ್ಕೊಳ್ಳೋಕ್ಕೆ ಬಹಳ ಮುಖ್ಯವಾದ ಚಿತ್ರಕಲೆ ಚಿತ್ರಕಲೆ ಅನುಕೂಲವಾಗುತ್ತದೆ.
ಅಂದ್ರೆ ನೀವೇನ್ ಹೇಳ್ತಾ ಇದ್ದೀರಿ ಅಂದ್ರೆ ಬರೀ ಇದು ಹವ್ಯಾಸ ಮಾತ್ರ ಅಲ್ಲ, ಮಕ್ಕಳ ಖುಷಿ ಮಾತ್ರ ಅಲ್ಲ, ಉದ್ಯೋಗಕ್ಕೂ ಕೂಡ ಇದ್ರಲ್ಲಿ ಅವಕಾಶ ಇದೆ ಅನ್ನೋದನ್ನ ತಾವು ಒತ್ತಿ ಹೇಳ್ತಾ ಇದ್ದೀರಿ.
ಹಾಂ, ಅವಕಾಶ ಇದೆ ಅಂತ ಹೇಳಿ. ಹೌದು.
ಹಾಗಾಗಿ ವಿದ್ಯಾರ್ಥಿಗಳು ಆ, ತಮ್ಮ ಕಲಿಕೆಯ ಜೊತೆಗೆ ಚಿತ್ರಕಲೆಯನ್ನ ಅಳವಡಿಸ್ಕೊಂಡ್ರೆ ಅವರು ಪ್ರೊಫೆಷನಲ್ ಆಗಿ ಬೆಳಿಬೋದು ಅನ್ನೋದು.
ಬೆಳೆ
ಸುಧಾರಣೆ ಮಾನಸಿಕವಾಗಿ ತುಂಬ ನೆಮ್ಮದಿ ಇರುತ್ತೆ.
ಹೇಗೆ ಸರ್?
ಇನ್ನೊಂದು ಏನಂದರೆ ಯಾವುದೇ ಆಲೋಚನೆ ಇರೋದಿಲ್ಲ. ನಾವು ಡ್ರಾಯಿಂಗ್ ಮಾಡೋ ಮುಂದೆ ಪರಾಗಸ್ಪರ್ಶ ಇದ್ರಾಗ ಹೋಗ್ಬಿಡ್ತೀವಿ ನಾವು, ಪರಕಾಯ ಪ್ರವೇಶ ಪರಕಾಯ ಪ್ರವೇಶದಲ್ಲಿ ಅದರಲ್ಲಿ ಹೋದಾಗಂತೂ ನಮಗೆ ಈ ಲೋಕದಲ್ಲೇ ಇರೋಲ್ಲ. ಹೀಗಾಗಿ ನಮಗೆ ಮಾನಸಿಕ ನೆಮ್ಮದಿ ಆಯ್ತು, ಆರೋಗ್ಯವಾಯ್ತು, ತುಂಬ ಚೆನ್ನಾಗಿರುತ್ತೆ. ನಾನು ಸುಮಾರು ಈಗೊಂದು ಎಂಟರಿಂದ ಒಂಬತ್ತು ವರ್ಷ ಆಯ್ತು ಆಸ್ಪತ್ರೆಗೆ ಹೋಗಿಲ್ಲ. ಹಾಂ, ಹಿಂಗೆ ಆಸ್ಪತ್ರೆ ಖರ್ಚು ಉಳಿತೈತಿ ಈ ಒಂದು ಹವ್ಯಾಸ ಬೆಳೆಸ್ಕೋದ್ರಿಂದ ಅಂತ ಹೇಳ್ಬೋದು.
ಈಗ ಸರ್ಕಾರದಿಂದ ತುಂಬಲು ಭಾಳ ವರ್ಷಗಳಿಂದ ತುಂಬಿಲ್ಲ. ಎರಡು ವರ್ಷ ಎರಡು ಸಾವಿರದ ಎಂಟರ ಅವಧಿಯಲ್ಲಿ ತುಂಬಿದೆ, ಎಲ್ಲ ಕೊನೆಯ ಹಂತದಲ್ಲಿ ತುಂಬಿರುತ್ತೆ.
ಬರೀ ಹೈಸ್ಕೂಲಿಗೆ ಮಾತ್ರನಾ ಅಥವಾ ಪ್ರೈಮರಿ ಸ್ಕೂಲ್ಗೂ ವಿಶೇಷ ಶಿಕ್ಷಕರನ್ನು ನೇಮಕ ಮಾಡ್ಕೊಳ್ತಾ ಇದ್ದಾರೆ?
ಈಗೆಲ್ಲ ಹೈಸ್ಕೂಲಿಗೆ ನೇಮಕ ಮಾಡ್ತದೆ. ಅದು ಎರಡು ಸಾವಿರದ ಎಂಟಕ್ಕೆ ಕೊನೆಯಾಗಿದೆ ಮೇಡಮ್. ಮತ್ತು ಪ್ರೈಮರಿಗೆ ನಾವು ಮಕ್ಕಳದ್ದು, ನಾವು ವಿದ್ಯಾರ್ಥಿಗಳಿದ್ದಾಗ ಪ್ರತಿ ಪ್ರೈಮರಿಯಲ್ಲಿ ಚಿತ್ರಕಲಾ ಶಿಕ್ಷಕರು ಕಂಪಲ್ಸರಿ ಇರ್ತಿದ್ರು. ಆ ಇದನ್ನೇ ಬೇರೆ ಚಿತ್ರ ಮಕ್ಕಳಲ್ಲಿ, ಪ್ರೈಮರಿ ಮಕ್ಕಳಲ್ಲಿ ಚಿತ್ರಕಲೆ ಶಿಕ್ಷಕರಿದ್ದರೆ ಆ ಕಲಿಕೆ ಆ ಇದು ಅದನ್ನೇ ಬೇರೆ ಇರ್ತದೆ, ಚೆನ್ನಾಗಿರ್ತಿತ್ತು. ಆ ಮಕ್ಕಳಲ್ಲಿ ಬೇಕು ಪ್ರಥಮ ಪ್ರೈಮರಿ ಹಂತದಲ್ಲಿ. ಅದು ಈಗ ಹೈಸ್ಕೂಲ್ ಹಂತದಲ್ಲಿ ಕೂಡ ಕ್ರಮೇಣ ಕಮ್ಮಿ ಆಗ್ತಾ ಬರ್ತಾಯಿದೆ. ಈವರೆಗೂ ಎರಡು ಸಾವಿರದ ಎಂಟಕ್ಕೆ ತುಂಬಿದ್ದು ಈವರೆಗೂ ತುಂಬಿಲ್ಲ ಅದು.
ಅಂದ್ರೆ ಈಗ ನಮ್ಗೆ ಪ್ರಾಥಮಿಕ ಶಾಲಾ ಶಿಕ್ಷಕರಲ್ಲೂ ಕೂಡ ವಿಶೇಷ ಶಿಕ್ಷಕರ ಅಗತ್ಯ ಇದೆ ಅಂತ ನಮ್ಗೆ ಗೊತ್ತಾಗ್ತಾ ಇದೆ ಸರ್. ಅರವಿಂದ್ ಪಾಂಚಾಳ್ ಸರ್, ನೀವು ತುಂಬಾ ವರ್ಷದಿಂದ ಸೈನ್ಸ್ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೀರಿ, ಹಾಗೆ ಡ್ರಾಯಿಂಗ್ ನಲ್ಲೂ ವಿದ್ಯಾರ್ಥಿಗಳಲ್ಲಿ ಆಸಕ್ತಿಯನ್ನ ಪ್ರೇರೇಪಣೆ ಮಾಡ್ತಾ ಇದ್ದೀರಿ.
ಹ್ಞೂ, ಹೌದು ಹೌದು ಹೌದು. ಹ್ಞೂ.
ತಮ್ಮ ಅನುಭವವನ್ನ ದಯವಿಟ್ಟು ಶೇರ್ ಮಾಡಿ.
ಈಗ ನಮ್ಮ ಶಾಲೆಯಲ್ಲಿ ನಾನು ಮುಖ್ಯವಾಗಿ ಪಾಠ ಮಾಡಬೇಕಾಗಿದ್ದು ವಿಜ್ಞಾನ ಮತ್ತು ಗಣಿತ ಶಿಕ್ಷಕ. ಆದರೂ ನಾನು ಶಿಕ್ಷಕ ಇದು ಚಿತ್ರಕಲೆಯಲ್ಲಿ ಆಸಕ್ತಿ ತೋರಿಸ್ತಾ ಇದ್ವಿ, ಮಕ್ಕಳಲ್ಲಿ ಬೆಳೆಸ್ತಾ ಇದ್ದೀವಿ.
ನಾವು ಯೂಶ್ವಲಿ ಪ್ರತಿದಿನ ಮೂರಿಂದ ನಾಲ್ಕು ತರಗತಿಗೆ ಚಿತ್ರಕಲೆ ಬೋಧನೆ ಮಾಡ್ತಾಯಿದ್ದೀವಿ ನಾವು, ವಿಜ್ಞಾನ ಮತ್ತು ಗಣಿತ ವಿಷಯದೊಂದಿಗೆ. ಮಕ್ಕಳು ಈ ಪಕ್ಷಿಗಳನ್ನು ಬಿಡಿಸೋದಕ್ಕೆ ತುಂಬ ಆಸಕ್ತಿ ತೋರಿಸ್ತಾ ಇದ್ದಾರೆ. ಮತ್ತು ಆಯಿಲ್ ಪೇಂಟಿಂಗ್ ಅದ್ರ ಬಗ್ಗೆ ಹೇಳ್ಕೊಡ್ರಿ ಸರ್ ಅಂತೆಲ್ಲ ಹೇಳ್ತಾ ಇದ್ದಾರೆ. ನಾವು ಪ್ರಾಥಮಿಕ ಶಾಲೆಯಲ್ಲಿ ಆಯಿಲ್ ಪೇಂಟಿಂಗ್ ಮಾಡಬೇಕಪ್ಪ ಅಂತಂದರೆ ಸುಮಾರು ಟೈಮ್ ತೊಗೊತಾರೆ. ಈಗ ಒಂದು ಭಾಗ ಮಾಡಿ ನಾವು ಅದನ್ನು ಡ್ರೈ ಮಾಡೋಕ್ಕೆ ಬಿಡಬೇಕಾಗತ್ತೆ. ಅದು ಡ್ರೈ ಆದಮೇಲೆ ನೆಕ್ಸ್ಟ್ ಭಾಗಕ್ಕೆ ನಾವು ಕಲರ್ ಅಪ್ಲೈ ಮಾಡಬೇಕಾಗತ್ತೆ. ಅಷ್ಟೊಂದು ದೀರ್ಘಾವಧಿ ಡ್ರಾಯಿಂಗನ್ನು ನಾವು ಪ್ರಾಥಮಿಕ ಶಾಲೆಯಲ್ಲಿ ಮಾಡೋದಕ್ಕಾಗೋದಿಲ್ಲ. ಹೀಗಾಗಿ ನಾವು ಬೋರ್ಡ್ ಮೇಲೆ ಮಕ್ಕಳಿಗೆ ಪಕ್ಷಿಗಳನ್ನು ಬಿಡಿಸೋದು, ಮರಗಳನ್ನು ಬಿಡಿಸೋದು, ವ್ಯಕ್ತಿ ಚಿತ್ರ ಬಿಡಿಸೋದು, ಅಂದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ, ಮಹಾತ್ಮ ಗಾಂಧೀಜಿ ಈ ಥರದ ವ್ಯಕ್ತಿಗಳ ಚಿತ್ರಗಳನ್ನು ಬಿಡಿಸಿ ಅವರಿಗೆ ಆಸಕ್ತಿ ಬರೋಂಗೆ ನಾವು ಕ್ರಿಯೇಟ್ ಮಾಡ್ತಾಯಿದ್ದೀವಿ. ಅದರೊಟ್ಟಿಗೆ ವಿಜ್ಞಾನ ಮತ್ತು ಗಣಿತ ಪಾಠಗಳನ್ನು ಮಾಡ್ತಾಯಿದ್ದೀವಿ. ಮತ್ತು ಇನ್ನೊಂದು ದೊಡ್ಡ ಜವಾಬ್ದಾರಿ ಅಂದರೆ ಮುಖ್ಯ ಗುರುಗಳ ಜವಾಬ್ದಾರಿ ನಮ್ಮ ತಲೆ ಮೇಲೆ ಇದೆ. ಹೀಗಾಗಿ ಒಟ್ಟು ಈ ಒಂದು ಶಾಲಾವಧಿಯಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕೂವರೆವರೆಗೂ ಒಂದು ಸ್ವಲ್ಪನೂ ಪುರ್ಸೊತ್ತಿಲ್ದಂಗೆ ನಾವು ಕೆಲಸ ಮಾಡ್ತಾ ಇರ್ತೀವಿ ಮೇಡಮ್. ಮತ್ತು ಅದರೊಂದಿಗೆ ಕ್ಲರಿಕಲ್ ಜಾಬು ನಾವೇ ಮಾಡ್ತಾಯಿದ್ದೀವಿ. ಈ ಪ್ರಾಥಮಿಕ ಶಾಲೆಯಲ್ಲಿ ಯಾರೂ ಕ್ಲರ್ಕ್ ಇರೋದಿಲ್ಲ, ಹೀಗಾಗಿ ಕ್ಲರಿಕಲ್ ಜಾಬ್ ಏನಿರುತ್ತೆ, ಕಂಪ್ಯೂಟ್ರ್ ಆಪ್ರೇಟಿಂಗ್ ಮತ್ತು ಕ್ಯಾಶ್ ಬುಕ್ ಬರೆಯೋದು ಮತ್ತು ಎಲ್ಲ ನಮ್ಮ ಜವಾಬ್ದಾರಿನೇ ಇದೆ.
ಯಾಕಂದ್ರೆ ಈಗಲೇ ನೀವು ಹೇಳುವಾಗಲೇ ನಮ್ಗೆ ಗೊತ್ತಾಗುತ್ತೆ ಸರ್, ಒಂದು ನೀವು ಸೈನ್ಸ್ ಟೀಚರ್ ಆಗಿ, ಮ್ಯಾಥ್ಸ್ ಟೀಚರ್ ಆಗಿ, ಮತ್ತೆ ಡ್ರಾಯಿಂಗ್ ಕಲಿಸುವಂತ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೀರಿ, ಮುಖ್ಯ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದೀರಿ, ಕ್ಲರ್ಕ್ ಕೂಡ ಆಗಿದ್ದೀರಿ ನೀವು.
ಹಾಂ ಹಾಂ ರೀ. ಹ್ಞೂ ಹಾಂ ರೀ. ಹೌದು,
ಆಲ್ ಇದೇನು ಒಂದೇ ಒಬ್ಬ ಶಿಕ್ಷಕರು ಆಲ್ ಇನ್ ಒನ್ ಆಗಿ ನೀವು ಕೆಲಸ ಮಾಡುವಂತ ದೊಡ್ಡ ಜವಾಬ್ದಾರಿ ನಿಮ್ಮ ಮೇಲಿದೆ.
ಆಲ್ ಇನ್ ಒನ್. ಹೌದು, ಜವಾಬ್ದಾರಿ ಇದೆ.
ಅದು ಕೂಡ ದೊಡ್ಡ ಸವಾಲು.
ಹ್ಞೂ
ಮಕ್ಕಳ ಪ್ರತಿಕ್ರಿಯೆ ಹೇಗಿದೆ ಸರ್ ನಿಮ್ಮ ತರಗತಿಗಳಲ್ಲಿ?
ತುಂಬ ಚೆನ್ನಾಗಿದೆ ಮೇಡಮ್. ಹಲವಾರು ಮಕ್ಕಳು ಚಿತ್ರಕಲೆಯಲ್ಲಿ ವಿವಿಧತೆ ನಮ್ಗೆ ಕಲಿಸ್ಕೊಡ್ರಿ ಅಂಥೇಳಿ ಸುಮಾರು ಮಕ್ಕಳು ನಮ್ಗೆ ಕೇಳ್ಕೊತಾ ಇದ್ದಾರೆ. ಸಮಯದ ಅಭಾವದಿಂದ ಆ ಮಕ್ಕಳಿಗೆ ಸ್ಪಂದಿಸೋಕೆ ಆಗ್ತಾಯಿಲ್ಲ. ನಮಗೆ ಯಾವಾಗಾದರೂ ಬಿಡುವು ಇದ್ದಾಗ ಮಾತ್ರ ನಾವು ಮಕ್ಕಳಲ್ಲಿ ಈ ಚಿತ್ರಕಲೆ ಬಗ್ಗೆ ನಾವು ಮಾತಾಡ್ತಾ ಇರ್ತೀವಿ ನಾವು. ಮತ್ತು ವಾಟರ್ ಕಲರ್ ಬಗ್ಗೆ ಮಕ್ಕಳಿಗೆ ನಾನು ಒಂದು ಎರಡು ಮೂರು ಚಿತ್ರ ಶಾಲೆಯಲ್ಲೇ ಮಾಡಿ ತೋರಿಸಿದ್ದೀನಿ. ತುಂಬ ಖುಷಿಪಟ್ಟು ಮಕ್ಕಳು, ನಾವು ಈ ಥರ ಮಾಡ್ಬೇಕು ಸರ್, ನಮಗೂ ಕಲಿಸ್ಕೊಡ್ರಿ, ಮುಂದೆ ನಾವು ಇದರಲ್ಲಿ ಬೆಳಿಬೇಕು ಅಂಥೇಳಿ ಕೆಲವೊಂದು ಮಕ್ಕಳು ಆಸಕ್ತಿ ತೋರಿಸಿದ್ರು.
ಅಂದ್ರೆ ಮಕ್ಕಳಿಗೆ ವಿಶೇಷವಾಗಿ ಎದ್ರಲ್ಲಿ ಆಸಕ್ತಿ ಇರುತ್ತೆ ಅಂದ್ರೆ ಬಂದ ತಕ್ಷಣ ಚಿತ್ರ ಬರೆಯೋದು
ಹಾಂ
ಚಿತ್ರ
ಅಂದ್ರೆ
ಹಾಂ, ಚಿತ್ರ
ಬರೆಯೋದ್ರಲ್ಲಿ
ವಿಶೇಷ ಆಸಕ್ತಿ,
ಭಾಳ ಆಸಕ್ತಿ ಮೇಡಮ್.
ಭಾಳ ಆಸಕ್ತಿ ಇರ್ತದೆ, ಖುಷಿ.
ಬಹಳ ಆಸಕ್ತಿ ಇರುತ್ತೆ ಸರ್.
ನಾವು ಹೋಗ್ಬಿಟ್ರೆ ಖುಷಿ ಆಗ್ಬಿಡ್ತಾರೆ ಮಕ್ಳು.
ಹ್ಞೂ
ಅಂದ್ರೆ ಬೇರೆ ಟೀಚರ್ ಹೋಗೋದಕ್ಕಿಂತ
ಹ್ಞೂ ಹಾಂ
ಹಾಂ ಹೌದೌದು, ವಿಶೇಷ
ನಿಮ್ಮಂತ ವಿಶೇಷ ಶಿಕ್ಷಕರು
ಹಾಂ
ಶಿಕ್ಷಕರಿಗೆ ಇದಾಗ್ತಾರೆ.
ಹೋದ್ರೆ ಶಾಲೆಯಲ್ಲಿ ಒಂದು ಹೊಸ ಹಬ್ಬದ ವಾತಾವರಣ.
ಹಾಂ ಹೌದು.
ಆಮೇಲೆ ರಿಲೀಫ್ ಕೂಡ ಆಗ್ತಾರೆ.
ಇನ್ನೊಂದು ಮಕ್ಕಳಿಗೆ ಈ ಪಕ್ಷಿಗಳ ಚಿತ್ರ ನೋಡಿದ್ರೆ ತುಂಬ ಖುಷಿ ಆಗುತ್ತೆ ಮೇಡಮ್.
ಪಕ್ಷಿ, ಪ್ರಾಣಿ, ನಿಸರ್ಗ, ಮರ, ಗಿಡಗಳು, ಹೂವು, ಎಲೆಗಳು ಇಂಥವು ಬಿಡಿಸೋದ್ರಿಂದ ಭಾಳ ಖುಷಿ ಪಡ್ತಾರೆ.
ಹಾಂ ಹ್ಞೂ ಹ್ಞೂ
ಅವರು ಕ್ರಿಯೇಟಿವ್ ಕೂಡ ಹೆಚ್ಚಿಗೆ ಆಗ್ತೈತಿ.
ಪ್ರಾಥಮಿಕ ಪ್ರಾಥಮಿಕ ಶಾಲೆಯಲ್ಲಿ ವಿಶೇಷ ಶಿಕ್ಷಕರ ಅಗತ್ಯ ಇದೆ ಮೇಡಮ್. ಯೂಶ್ವಲಿ ಚಿತ್ರಕಲೆ ಶಿಕ್ಷಕರನ್ನ ಆಯ್ಕೆ ಮಾಡಿಕೊಂಡು ಈ ಮತ್ತು ಚಿತ್ರಕಲೆ ಬೆಳವಣಿಗೆ ಬಗ್ಗೆ ಮಕ್ಕಳಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ ಮೇಡಮ್. ಹೀಗಾಗಿ ಈ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರ ಆಯ್ಕೆ ಮಾಡ್ಕೋಬೇಕು ಮೇಡಮ್, ಚಿತ್ರ ವಿಶೇಷವಾಗಿ ಚಿತ್ರಕಲೆ ಶಿಕ್ಷಕರನ್ನ.
ಆಕ್ಚುಲಿ ಪ್ರೈಮರಿ ಸ್ಕೂಲಲ್ಲಿ ಡ್ರಾಯಿಂಗ್ ಟೀಚರ್ಸು ಬಹಳ ಕಡಿಮೆ ಸರ್.
ಹ್ಞೂ, ಕಡಿಮೆ.
ಇದು ಸಣ್ಣ ಮಕ್ಕಳಿಗೆ ಇದರ ಅಗತ್ಯ ಬಹಳ ಹೆಚ್ಚು
ಅಗತ್ಯ ಭಾಳ ಇರುತ್ತೆ.
ಹ್ಞೂ.
ಅಂತ ಅನ್ಸುತ್ತೆ.
ಹೌದೌದು. ಹ್ಞೂ, ಹೌದು, ಇಲ್ಲ ಇಲ್ಲ.
ಅಪಾಯಿಂಟ್ಮೆಂಟ್ಗಳು ಇಲ್ವೇ ಇಲ್ಲ ಇವಾಗ, ವಿಶೇಷ ಶಿಕ್ಷಕರ ನೇಮಕಾತಿ ಇಲ್ವೇ ಇಲ್ಲ. ದೈಹಿಕ ದೈಹಿಕ ಶಿಕ್ಷಕರು ಮಾತ್ರ ಮೂರ್ನೂರು ಮಕ್ಕಳಿರುವ ಶಾಲೆಯಲ್ಲಿ ಅಪಾಯಿಂಟ್ ಆಗ್ತಾರೆ.
ಹ್ಞೂ.
ಹೌದು
ಆದ್ರೆ ಇಂತಹ ಚಿತ್ರಕಲಾ ಸಂಬಂಧಪಟ್ಟಂತ ಶಿಕ್ಷಕರ ಅಗತ್ಯ ಬಹಳ ಇದೆ ಅಂತ ಅನಿಸ್ತಾ ಇದೆ ಸರ್.
ಹೌದು.
ನಮ್ಮೊಂದಿಗೆ ತಮ್ಮ ಅನುಭವಗಳನ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ವಿಶೇಷವಾದ ಧನ್ಯವಾದಗಳು.
ಧನ್ಯವಾದ.